Hi friends, welcome back to my Lachi recipe vlog. ಹೇಗಿದ್ದೀರ ಎಲ್ಲರೂ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ಸೊ ನಾವು ಕೂಡ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ vlogನಲ್ಲಿ ನಾವು ಅಕ್ಕ ಮನೆಗೆ ಹೋಗಿದ್ವಿ. ಸೊ ಅಕ್ಕ ಮನೇಲಿ pitrupaksha ಇದೆ, ಅಲ್ಲಿಗೆ ಹೋಗೋಣ ಅಂದ್ಬಿಟ್ಟು ಹೊರಟಿದ್ದೀನಿ. ಸೊ ನಾನು, ಚಿನ್ಮಯ್ ಮತ್ತು ನನ್ನ ಮಗಳು, ನನ್ನ ಮಗ, ನನ್ನ ಮಗಳು ಮತ್ತು ನಾನು ಇಷ್ಟು ಜನನೂ ಹೋಗ್ತಾಯಿದ್ದೀವಿ. ಎಲ್ಲರೂ ರೆಡಿಯಾಗಿದ್ದೀವಿ. ಸೊ ಹೊರಡೋದೊಂದೇ. ಸೊ ಟೈಮ್ ಬಂದು 4:30 ಆಗಿದೆ. ಸೊ ಅಕ್ಕ ಮನೆಗೆ ಏನಂದರೆ ವರ್ಷ ವರ್ಷ ಸಂಜೆನೇ ಅವರು pitrupakshaನ ಮಾಡೋದು. ಸೊ ಹಾಗಾಗಿ ಹೋಗ್ತಾಯಿದ್ದೀನಿ. ನಾನು ಹಸ್ಬೆಂಡ್ ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ನಾನು 8 ಮೇಲ್ಗೆ ಹೋಗಬೇಕು, ಅಲ್ಲ ಹಾಗೆ ಡ್ಯೂಟಿ ಮುಗಿಸ್ಕೊಂಡು ಬಂದು ಪಿಕಪ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ 8 ಮೇಲಿಗೆ ನಾನು ಬರ್ತೀನಿ, ನೀವು ಹಾಗೆ ಅಲ್ಲಿಗೆ ಬನ್ನಿ ಅಂತ ಹೇಳಿದ್ದೆ. ಇನ್ನು ಮನೆಗೆ ಬಂದು ಹೋಗೋಷ್ಟರಲ್ಲಿ ಟೈಮ್ ಆಗೋಗುತ್ತೆ. ನಾನು ಸಂಜೆ ಫುಲ್ ಹೇಳೋಕ್ಕಾಗಲ್ಲ ಮಳೆಯೆಲ್ಲ ಯಾವಾಗ ಬರುತ್ತೆ ಅಂತ. ಹಾಗಾಗಿ ನಾನು ಬರ್ತೀನಿ ಅಲ್ಲಿಗೆ, ಹಾಗೆ ಹೋಗೋಣ ಅಂತ ಹೇಳಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಟೈಮ್ ಬಂದು 4:30 ಆಗ್ತಾ ಬರ್ತಿದೆ. ಸೊ ನನ್ನ ಲಹರಿನೂ ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ, ಚಿನ್ಮಯ್ ರೆಡಿಯಾಗಿದ್ದಾರೆ. ಸೊ 3 ಜನ ಹೋಗ್ತಿದ್ದೀವಿ. ಆಟೋಗೆ ಹೇಳಿದ್ದೀನಿ, ಆಟೋ ಬರುತ್ತೆ. ಸೊ ಬಂದ್ವಿ. ನಾನು ಬರೋದೆಲ್ಲ ಏನು ವಿಡಿಯೋ ಮಾಡ್ಕೊಂಡಿಲ್ಲ. ಸೊ ಡೈರೆಕ್ಟ್ ಅಕ್ಕ ಮನೆಗೆ ಬಂದ್ವಿ. ಸೊ ಆಟೋ ಬಂತು, ಆಟೋದಲ್ಲಿ ಬಂದು 8 ಮೇಲಲ್ಲಿ ನನ್ನ ಹಸ್ಬೆಂಡ್ ಬಂದರು. ಸೊ ಅಲ್ಲಿಂದ ಅಕ್ಕ ಮನೆಗೆ ಡೈರೆಕ್ಟಾಗಿ ಬಂದಿದ್ದು. ಬೆಳಕಿದ್ದಂಗೆ ಹೇಗೂ ಬಂದ್ವಿ. ಸೊ ನೈಟ್ ನೋಡಿದ್ರಲ್ಲ, ನಾವು ಮನೆ ಬಿಟ್ಟಿದ್ದು 4:30 ಆಗಿತ್ತು. ಸೊ ಇನ್ನು ಮನೆಗೆ ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ ಅಕ್ಕ ಮನೆಗೆ ಬರೋಕ್ಕೆ. ಸೊ ಬರ್ತಿದ್ದಂಗೆ ಅಡುಗೆ ಎಲ್ಲನೂ ಸಹ ಮಾಡಿಟ್ಟಿದ್ರು ಅಕ್ಕ. ಏನಂದರೆ ಸೊ ಸಂಜೆ ಅಲ್ವಾ, ನೆಂಟರೆಲ್ಲ ಇನ್ನೂ ಏನು ಬಂದಿರಲಿಲ್ಲ, ಸ್ವಲ್ಪ ಜನ ಮಾತ್ರ ಬಂದಿದ್ರು ಅಷ್ಟೇ. ಸೊ ಇನ್ನು ಅಡುಗೆ ಮಾಡಿರೋದು ಪಾತ್ರೆ ಅದೆಲ್ಲ ಇದ್ದರೆ ಸೊ ಗಲೀಜು ಕಾಣುತ್ತೆ ಮನೆ ಅಂದ್ಬಿಟ್ಟು ಎಲ್ಲನೂ ಪಾತ್ರೆ ಎಲ್ಲ ವಾಶ್ ಮಾಡಿ ಇಡ್ತಾ ಇದ್ದಾಳೆ. ಸೊ ಅವಳು ಸಹ ಇನ್ನೇನು ರೆಡಿಯಾಗಿರಲಿಲ್ಲ. ಹಾಗೆಯೇ ನಾವು ಬರ್ತಿದ್ದಂಗೆ ವಿಡಿಯೋ ಮಾಡ್ಕೊಂಬಂದೆ. ಸೊ ಇನ್ನು ನೆಂಟರೆಲ್ಲ ಯಾರೂ ಬಂದಿಲ್ಲ. ಇನ್ನು ಅಕ್ಕ ಊರಲ್ಲಿ ಹೇಗೆ ಅಂದರೆ ನೆಂಟರುಗಳು ಅವರೆಲ್ಲರೂ ಸಹ ಒಂದೇ ದಿವಸ ಮಾಡೋದು, ಒಂದೇ ದಿವಸನೇ pitrupaksha ಮಾಡೋದು. ಅಂದರೆ ಅವರ ರಿಲೇಟಿವ್ಸ್ ಎಲ್ಲರೂ ಸಹ ಒಂದೇ ದಿವಸನೇ. ಹಾಗಾಗಿ ನೆಂಟರು ಸಹ ಯಾರೂ ಇನ್ನೂ ಸೇರಿರಲಿಲ್ಲ ಅಲ್ಲಿ ಮನೆಯಲ್ಲಿ. ಸೊ ಇನ್ನು ದೊಡ್ಡಕ್ಕ ಯಾರೂ ಬಂದಿರಲಿಲ್ಲ, ನನ್ನ ತಂಗಿ ಪಾಪಗಿದೆ, ಅವರು ಬರಲ್ಲ. ಸೊ ನನ್ನ ತಮ್ಮ ಬಂದಿದ್ದ, ಅಮ್ಮ ಬಂದಿರಲಿಲ್ಲ, ನನ್ನ ತಮ್ಮ ಬಂದಿದ್ದ. ಸೊ ಇನ್ನು ನನ್ನ ದೊಡ್ಡಕ್ಕ ಬಂದಿರಲಿಲ್ಲ, ಪಾಪ ದೂರ ಅಲ್ವಾ ಸಖತ್ತು. ಹಾಗಾಗಿ ಮಕ್ಕಳನ್ನ ಕರ್ಕೊಂಡು ಸೊ ಅಷ್ಟು ದೂರ ಇನ್ನು ಎಕ್ಸಾಮ್ ನಡೀತಿದೆ ಅಂದ್ಬಿಟ್ಟು ಕರ್ಕೊಂಡು ಬಂದಿರಲಿಲ್ಲ ದೊಡ್ಡಕ್ಕ, ನಾನು ಒಬ್ಬಳೇ. ಸೊ ಬಂದೆ, ಬಂದು ಅಕ್ಕ ಪಾತ್ರೆ ಎಲ್ಲ ವಾಶ್ ಮಾಡ್ಕೊತಾಯಿದ್ರು. ನಾನು ಹಾಗೆ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಇಲ್ಲಿ ಲಾಂಗ್ ಲೆಂತ್ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್. ಅಕ್ಕ ಎಲ್ಲ ಫುಲ್ಲು ಪಾತ್ರೆ ಎಲ್ಲ ವಾಶ್ ಮಾಡಿ ಮುದ್ದೆ ಒಂದು ಮಾಡಿರಲಿಲ್ಲ, ಇನ್ನೆಲ್ಲನೂ ಸಹ ರೆಡಿ ಮಾಡಿ ಇಟ್ಟಿದ್ರು ಆಗಲೇ ಅಡುಗೆಗೆ. ಸೊ ನಾವು ಅಕ್ಕ ಮನೆಗೆ ನಾನ್ ವೆಜ್ಜೇ ಮಾಡೋದು, ಸೀ ಊಟೆಲ್ಲ ನಾನ್ ವೆಜ್ ಮಾಡ್ತಾರೆ pitrupakshaಕ್ಕೆ. ಸೊ ಎಲ್ಲನೂ ರೆಡಿಯಾಗಿತ್ತು. ಇನ್ನು ನೈಟು ನನ್ನ ಧೂಪ ಹಾಕೋದು ಯಾರಿಗೆ ಅಂದರೆ ಅವ್ರ ಮನೆಯಲ್ಲಿ. ಸೊ ನನ್ನ ಅಕ್ಕ ಇದ್ದಾರಲ್ಲ, ಅವರ ಅತ್ತೆ ಮಾವ ಅಂದರೆ ನಮ್ಮ ಭಾವ ಇದ್ದಾರಲ್ಲ, ಅವ್ರ ಪಪ್ಪ ಅಮ್ಮಂಗೆ ಧೂಪ ಹಾಕ್ತಾರೆ. ಸೊ ನಮ್ಮ ಅಕ್ಕ ಇದ್ದಾರಲ್ಲ, ಅವರ ಮಾವಂಗೆ ಮೀನಂದರೆ ತುಂಬ ಇಷ್ಟ, ವರ್ಷ ವರ್ಷವೂ ಇಡ್ತಿದ್ರಂತೆ. ಸೊ ಆವತ್ತು ದಿನ ಏನಾಯಿತು ಅಂದರೆ ಲೇಟ್ ಆಗೋಯಿತು ಮೀನು ಫಿಶ್ ತಗೊಂಡು ಕೊಡೋದು. ಸೊ ಹಾಗಾಗಿ ಎಲ್ಲ ರೆಡಿಯಾಗಿತ್ತು, ಫಿಶ್ ಎಲ್ಲ ಒಂದೇನು ಮಾಡಿರಲಿಲ್ಲ, ಅದನ್ನು ತಂದ್ಕೊಡೋದು ಲೇಟ್ ಮಾಡಿದ್ರಂತೆ ಫಿಶ್ನ. ಸೊ ಹಾಗಾಗಿ ಆವಾಗ ಅದನ್ನೆಲ್ಲ ವಾಶ್ ಮಾಡಿ ಮಾಡಿ ಇಟ್ಟರು. ಸೊ ಆಗ ಫಿಶ್ನ ಕ್ಲೀನ್ ಮಾಡೋರನ್ನೇ ಕರೆಸಿದ್ರು. ಸೊ ಅಲ್ಲಿ ಅವರೆಲ್ಲ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡ್ರೆ ಲೇಟ್ ಆಗುತ್ತೆ ಅಂದ್ಬಿಟ್ಟು ಫಿಶ್ನೆಲ್ಲ ಕ್ಲೀನ್ ಮಾಡೋರನ್ನೇ ಕರೆಸಿ ಫಿಶ್ನ ಕ್ಲೀನ್ ಮಾಡಿಸ್ತಿದ್ರು. ಇನ್ನು ಇಲ್ಲಿ ಅಕ್ಕ ಎಲ್ಲ ರೆಡಿಯಾಗಿ ಸೊ ಎಲೆ ಅಡಿಕೆ ಬಾಳೆಹಣ್ಣೆಲ್ಲ ಒಂದು ತಟ್ಟೆಗೆ ಇಡ್ತಾ ಇದ್ದಾಳೆ. ಆಲ್ಮೋಸ್ಟ್ ಎಲ್ಲ ರೆಡಿಯಾಗಿತ್ತು. ಎಷ್ಟು ಥರ ವೆರೈಟೀಸ್ ಮಾಡಿದರು ಅಂತ ನಿಮಗೂ ಸಹ ತೋರಿಸ್ತೀನಿ. ಸೊ pitrupakshaಕ್ಕೆ ಎಷ್ಟು ಥರ ವೆರೈಟಿ ಅವ್ರ ಮನೇಲಿ ಮಾಡಿದರು ಅಂದರೆ, pitrupakshaಕ್ಕೂ ಇಷ್ಟು ಥರ ವೆರೈಟೀಸ್ ಮಾಡ್ತಾರಪ್ಪ ಅಂದ್ಕೊಬೇಕು ನೀವು. ಸೊ ಅಷ್ಟು ವೆರೈಟೀಸ್ ಮಾಡಿದರು. ಏನೇನೆಲ್ಲ ಮಾಡಿದರು ಅಂದ್ಬಿಟ್ಟು ನಿಮಗೆ ತೋರಿಸ್ತೀನಿ. ಸೊ ಇನ್ನು ಅಕ್ಕ ಪೂಜೆಗೆ ಇಲ್ಲೂ ಅಷ್ಟೇ ಅಕ್ಕ, ಅತ್ತೆ, ಮಾವ ಆ್ಯಂಡ್ ನಮ್ಮ ಅಕ್ಕನ ಮಾವ ಇದ್ದಾರಲ್ಲ ಅವರ ಅಪ್ಪ ಅಮ್ಮಂಗೆ ಸೊ ಇಲ್ಲಿ ಧೂಪ ಹಾಕೋದು ಅವ್ರ ಮನೆಗೆ. ಸೊ ಎಲ್ಲನೂ ರೆಡಿಯಾಗಿದೆ. ಅಲ್ಲೂ ಅಷ್ಟೇ ನಮ್ಮ ಕಡೆ ಹೀಗೇನೆ ಮಾಡೋದು. ಸೊ ಫೋಟೋ ಎಲ್ಲ ಇಟ್ಟು ಅದ್ರ ಮುಂದೆ ಎಡೆ ಎಲ್ಲ ಹಾಕ್ಬಿಟ್ಟು ಸೊ ಧೂಪ ಹಾಕೋಂಥದ್ದು. ಸೊ ಇನ್ನು ಎಲ್ಲ ರೆಡಿಯಾಗಿತ್ತು. ನನ್ನ ಮಕ್ಳಿಗೆ ಇಲ್ಲಿ ಆಯ್ ಮಾಡಿರಿ ಅಂತ ಕ್ಯಾಮ್ರಾ ಮುಂದೆ ಹೇಳಿದ್ರೆ ಅಲ್ಲಿ ಫೋಟೋಗೆ ಪೂಜಿದ್ರಲ್ಲ ಅವ್ರಿಗೆ ಆಯ್ ಮಾಡ್ತಿದ್ರು. ಇನ್ನು ಅಲ್ಲಿಂದ ಅಕ್ಕ ಏನೆಲ್ಲನೂ ರೆಡಿ ಆಯಿತು. ಧೂಪ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಸೊ ಅಕ್ಕ ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಹಚ್ಬೇಕಾಗಿತ್ತಷ್ಟೇ, ಅದನ್ನು ಮಾಡ್ತಾಯಿದ್ರು. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಸಹ ಊಟಕ್ಕೆ ಕುತ್ಕೊಂಡ್ಬಿಟ್ವಿ. ಸೊ ನಮಗೆ ಲೇಟಾಗಿ ಹೋಗುತ್ತೆ, ನಾನು ಊರಿಗೆ ಹೋಗ್ಬೇಕಪ್ಪ, ಇನ್ನು ನನ್ನ ಮಗಳಿಗೆ ಎಕ್ಸಾಮ್ ಇದೆ, ಸೊ ಅವಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಕೊಡಬೇಕು ಅಂದ್ಬಿಟ್ಟು ಫಸ್ಟೇ ಊಟಕ್ಕೆ ಕುತ್ಕೊಂಡು ಊಟ ಮುಗಿಸ್ಕೊಂಡು ನಾವು ಅಲ್ಲೇನು ಸ್ಟೇ ಆಗಲಿಲ್ಲ, ಅಲ್ಲಿ ಉಳ್ಕೊಂಡಿಲ್ಲ. ಸೊ ಮನೆಗೆ ಬಂದುಬಿಟ್ವಿ. ಏನೇನು ಮಾಡಿದರು ವೆರೈಟೀಸ್ ಅಂತ ಅಂದರೆ ಫಸ್ಟ್ ಚಿಕನ್ ಫ್ರೈ ಆ್ಯಂಡ್ ಉರ್ಗರಿ, ಅಂದರೆ ಚಿಕನ್ ಹಾಕ್ಬಿಟ್ಟು ಉರ್ಗರಿ ಮಾಡಿದರು. ಸೊ ಮಟನ್ ತಿನ್ಲಿದವ್ರು ಇರ್ತಾರಲ್ಲ, ಅವ್ರಿಗೆ ಏನಾನ ಬೋಟಿ ಹಾಕಿ ಮಾಡಿದ್ರೆ ತಿನ್ನಲ್ಲ ಪಾಪ ಅಂದ್ಬಿಟ್ಟು ಚಿಕನ್ ಹಾಕ್ಬಿಟ್ಟು ಉರ್ಗರಿನ ಮಾಡಿದರು. ಇನ್ನು ಇದೇನು ಅಂದರೆ ಇದು ಲಿವರ್ ಬರುತ್ತಲ್ಲ, ಅದರಲ್ಲಿ ಫ್ರೈ ಮಾಡಿದರು, ಅದು ಚೆನ್ನಾಗಿತ್ತು. ಆ್ಯಂಡ್ ಇದೇನಂದರೆ ಮೊಲದ ಫ್ರೈ ಮಾಡಿದರು, ಅದು ಅಷ್ಟೇ ತುಂಬಾ ಸಕ್ಕತ್ತಾಗಿತ್ತು ಮೊಲದ ಫ್ರೈ. ಸೊ ಅವ್ರಿಗೆ ಯಾರೋ ಹಿಂಗೆ ಬೇಟೆ ಆಡ್ಕೊಂಬಂದು ಕೊಟ್ಟಿದ್ರಂತೆ. ಸೊ ಅಂದರೆ ಅವರ ರಿಲೇಷನ್ನೇ. ಸೊ ಮೊಲ ಒಂದು ಎಷ್ಟು ಕೊಟ್ಟಿದ್ರೋ ಗೊತ್ತಿಲ್ಲ, ಬಟ್ ಮಾಡಿದರು, ಸಖತ್ತಾಗಿತ್ತು ಮಾತ್ರ. ಟೇಸ್ಟ್ ಮಾತ್ರ ಮೊಲದಲ್ಲಿ ಸಖತ್ತಾಗಿತ್ತು. ಸೊ ಇನ್ನು ಮಟನ್ ಸಾರು ಆ್ಯಂಡ್ ಮುದ್ದೆ ಇಷ್ಟು ಮಾಡಿದರು. ಚಿಕನ್ ಆ್ಯಂಡ್ ಮೀನು ಫ್ರೈನು ಮೀನು ಸಾಂಬಾರು ಸಹ ಮಾಡ್ತಾಯಿದ್ರು. ಸೊ ನಾವೀಗೆ ಟೈಮ್ ಆಗೋಗುತ್ತೆ ಅಂದ್ಬಿಟ್ಟು ನಾವು ಬಂದುಬಿಟ್ವಿ. ಇನ್ನು ಚಿಕನ್ ಕಬಾಬು ಸಹ ಮಾಡಿದರು, ಅಂದರೆ ಎಡೆ ಮುಂದೆ ಇಕ್ಕಕ್ಕೆ ಅಂದ್ಬಿಟ್ಟು ಮಾಡಿದರು. ಸೊ ಎಲ್ಲರಿಗೂ ಮಾಡಿರಲಿಲ್ಲ. ಇಷ್ಟು ಥರ ವೆರೈಟೀಸ್ ಮಾಡಿದರು. ಅಪ್ಪ ಸಖತ್ತಾಗಿತ್ತು ಮಾತ್ರ ಟೇಸ್ಟ್ ಎಲ್ಲ. ನನಗಂತೂ ಅದರಲ್ಲಿ ಸಖತ್ತು ಇಷ್ಟ ಆಗಿದ್ದಂದರೆ ಮೊಲದ್ದು fry and chicken fry, mutton sambar ಇಷ್ಟು ಇಷ್ಟ ಆಯಿತು. ಕಾಳುಗೊಜ್ಜು ಎಲ್ಲನೂ ಚೆನ್ನಾಗಿತ್ತು. ನನಗೆ ಅಷ್ಟಾಗಿ ಲಿವರ್ ತಿನ್ನಲ್ಲ, ಬಟ್ ಫ್ರೈ ಥರ ಮಾಡಿದ್ರಲ್ಲ ಅದು ಚೆನ್ನಾಗಿತ್ತು. ನನಗಾದರೆ ಚಿಕನಲ್ಲಿ ಲಿವರ್ ಅಷ್ಟು ಇಷ್ಟ ಆಗಲ್ಲ. ಸೊ ಇಷ್ಟು ಥರನೂ ವೆರೈಟೀಸ್ ಮಾಡಿದರು. pitrupakshaಕ್ಕೆ ಯಾರೆಲ್ಲ ಇಷ್ಟು ಥರ ವೆರೈಟೀಸ್ ಮಾಡ್ತೀರಾ ಕಮೆಂಟ್ ಮಾಡಿ. ಸೊ ಸಖತ್ತು ವೆರೈಟೀಸ್ ಮಾಡಿದರು, ಟೇಸ್ಟು ಅಷ್ಟೇ ಚೆನ್ನಾಗಿತ್ತು. ಎಲ್ಲ ಅಕ್ಕೋರೆ ಮಾಡಿದ್ದು, ಯಾವ ಭಟ್ರು ಸಹ ಬಂದು ಅವ್ರು ಮಾಡಿಸಲ್ಲ, ಎಲ್ಲರೂ ಸಹ ರಿಲೇಷನ್ನೇ ಸೇರಿಕೊಂಡು ಮಾಡ್ತಾರೆ.
ಇನ್ನು ನಾವಲ್ಲಿ ಊಟ ಎಲ್ಲ ಮುಗಿಸ್ಕೊಂಡು ತುಂಬ ಹೊತ್ತೇನಿರಲಿಲ್ಲ. ಸೊ ಹಿಂದೆನೇ ಚಿನ್ಮಯಿಗೂ ಸಹ ನಾನು ಊಟ ಮಾಡೋಕ್ಕಿಂತ ಮುಂಚೆನೇ ಊಟ ಮಾಡಿಸ್ಬಿಟ್ಟು ಒಂದು ಸ್ವಲ್ಪ. ಆ್ಯಂಡ್ ಲಹರಿ ನನ್ನ ಮಗಳು ಸಹ ಅವಳು ಮುಂಚೆಗೆ ಕೂತ್ಕೊಂಡು ಊಟನ ಮಾಡಿಕೊಂಡು, ಆಮೇಲೆ ನಾನು ಮತ್ತು ನನ್ನ ಹಸ್ಬೆಂಡು, ನನ್ನ ತಮ್ಮ ಇಷ್ಟು ಜನ ಕೂತ್ಕೊಂಡು ಊಟ ಮಾಡಿಕೊಂಡು ಸೊ ಬಂದ್ವಿ ಮನೆಗೆ. ಬರ್ತಿದ್ದಂಗೆ 9 o'clock ಆಗಿದೆ ನೋಡಿ. ಚಿನ್ಮಯಿ ಆ್ಯಂಡ್ ಲಹರಿಗೆಲ್ಲ ಸುಸ್ತಾಗೋಯ್ತು. ಸೊ ಬಂದ್ವಿ. ಇನ್ನು ಚಿನ್ಮಯಿ ಮಲಗಿಬಿಟ್ಟ. ಸೊ ಅವನಿಗೆ ಪಾಪ ಒಂಥರ ಸೊ ಗಾಡೀಲಿ ಕರ್ಕೊಂಡೋಗಿ ಕರ್ಕೊಂಬರೋದಂತ ತುಂಬ ಹತ್ರನೇ ಅಕ್ಕನ ಮನೆ, ಒಂದು ಹಾಫ್ ಆನ್ ಅವರ್ ಆಗುತ್ತೆ ಅಷ್ಟೇ ಟೂ ವೀಲರಲ್ಲಿ. ಸೊ ಆದ್ರೂ ಸ್ವಲ್ಪ ಮಕ್ಕಳಿಗೆ ಕಷ್ಟ ಆಗುತ್ತೆ. ಅದರಲ್ಲೂ ನಾವಿಷ್ಟು ಜನ ಇನ್ನು ಹೋಗ್ತಾ ಹೋಗ್ತಾ ಟೂ ವೀಲರಲ್ಲಿ ಸ್ವಲ್ಪ ಕಷ್ಟನೇ. ಸೊ ಮಕ್ಳನ್ನ ಕರ್ಕೊಂಡು ಹೋಗೋದಲ್ಲ. ಸೊ ಹಾಗಾಗಿ ಅವನಿಗೆ ಸ್ವಲ್ಪ ಹಿಂಸೆ ಅನಿಸ್ತು. ಅದರಲ್ಲೂ ನಿದ್ದೆ ಬೇರೆ ಬಂದುಬಿಟ್ಟಿತ್ತು. ಅವನು ಅಲ್ಲಿ ಗಾಡಿ ಹತ್ತುತ್ತಿದ್ದಂಗೆ ನಿದ್ದೆ ಮಾಡಿಬಿಟ್ಟ. ಸೊ ಹಾಗಾಗಿ ಕರ್ಕೊಂಬಂದು ಹಾಗೆ ಬೆಡ್ಶೀಟ್ ಹಾಕಿ ಮಲಗಿಸಿದ್ದೀನಿ. ಸೊ ಅವನ್ನ ಮಲಗಿಸ್ಬಿಟ್ಟು ನಂತರ ನಾನು ನನ್ನ ಮಗಳಿಗೆ ಸ್ವಲ್ಪ ಏನು ಅವಳಿಗೆ ನಾಳೆಗೆ ಎಕ್ಸಾಮ್ ಇತ್ತು, ನಾಳೆಯಿಂದನೇ ಸ್ಟಾರ್ಟ್ ಎಕ್ಸಾಮ್ ಇತ್ತು ಅವಳಿಗೆ. ಸೊ ಹಾಗಾಗಿ ನಾನು ಸ್ವಲ್ಪ ಪ್ರಾಕ್ಟೀಸ್ ಕೊಡಬೇಕು ಅವಳಿಗೆ ಅಂದ್ಬಿಟ್ಟು ಮಿಡ್ ಟರ್ಮು ಅವಳಿಗೆ ಸ್ವಲ್ಪ ಪ್ರಾಕ್ಟೀಸ್ ಕೊಡೋಣ. ಅವಳೇನು ನಾನು ನಿದ್ದೆ ಮಾಡಿರಲಿಲ್ಲ, ಚಿನ್ಮಯಿ ಸ್ವಲ್ಪ ನಿದ್ದೆ ಬರೋಂಗಾಗಿತ್ತು. ಸೊ ಹಾಗಾಗಿ ಅವನ್ನ ಮಲಗಿಸ್ಬಿಟ್ಟು ನನ್ನ ಮಗಳಿಗೆ ಸ್ವಲ್ಪ ಒಂದ್ಸಲ ಪ್ರಾಕ್ಟೀಸ್ ಕೊಟ್ಬಿಡೋಣ, ಅವಳಿಗೆ ಆಲ್ಮೋಸ್ಟ್ ಎಲ್ಲ ಬರುತ್ತೆ, ಆದರೂ ಒನ್ ಟೈಮ್ ಇನ್ನೊಂದ್ಸಲ ಪ್ರಾಕ್ಟೀಸ್ ಮಾಡ್ಸೋಣ ಅಂದ್ಬಿಟ್ಟು ಸೊ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀನಿ. ನಾನು ಸ್ವಲ್ಪ ಫ್ರೆಶ್ ಅಪ್ ಆಗಿ, ಹಾಗೆ ನನ್ನ ಹಸ್ಬೆಂಡು ಸೊ ಮಲಗಿದ್ದಾರೆ ಅವರೂ, ಮತ್ತು ಚಿನ್ಮಯಿ ಮಲಿಕೊಂಡ್ರು. ನಾನಿಲ್ಲಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಹಾಗೆ ಲಹರಿಗೂ ಒಂದ್ಸಲ ಪ್ರಾಕ್ಟೀಸ್ ಮಾಡ್ಸೋಣ ಅಂದ್ಬಿಟ್ಟು, ಅವಳೇನು ಮಲಗಲಿಲ್ಲ, ಎದ್ದಿದ್ಲಲ್ವ, ಸೊ ಹಾಗಾಗಿ ಒಂದ್ಸಲ ಪ್ರಾಕ್ಟೀಸ್ ಕೊಟ್ಬಿಡೋಣ ರಿವಿಸನ್ ಥರ ಅಂದ್ಬಿಟ್ಟು ಅವಳಿಗೆ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೀನಿ. ಸೊ ಅವಳಿಗೆ ಆಲ್ಮೋಸ್ಟ್ ಮ್ಯಾಮ್ ಹೇಳ್ಕೊಟ್ಬಿಟ್ರೆ ಅವಳಿಗೆಲ್ಲ ಬರುತ್ತೆ. ಸೊ ನನಗೇನೋ ಒಂದು ಸಮಾಧಾನ, ಒಂದ್ಸಲ ಪ್ರಾಕ್ಟೀಸ್ ಮಾಡ್ಸೋಣ, ಸೊ ಬರುತ್ತೆ ಹೇಗೋ ನೋಡೋಣ ಅಂದ್ಬಿಟ್ಟು ಸೊ ಹೀಗೆ ರಿವಿಸನ್ ಥರ ಮಾಡ್ತಾಯಿದ್ದೆ.
N
H
H dash ಆಯಿತು.
dash N
ತಿರ್ಗೇನಾ?
T dash N
T dash N
S
S dash T
dash T B.
B.
Okay friends, ನೋಡಿದ್ರಲ್ಲ, ಸೊ ರಿವಿಸನ್ ಕೊಡ್ತಾಯಿದ್ದೆ. ಅವಳೇ ಸಹ ನಾನೇ ಕ್ವಶನ್ ಬರ್ಕೊತೀನವ, ನಾನೇ ಆನ್ಸರ್ ಬರಿತೀನಿ, ನೀನು ಹೇಳು ಅಂತ ಹೇಳಿದ್ಲು. ಸೊ ಹಾಗಾಗಿ ಹಾಗೆ ಹೇಳ್ತಾ ಇದ್ದೆ. ಸೊ ಅವಳಿಗೆ ಇನ್ನೇನಂದರೆ ರೈಟಿಂಗ್ ಬೋರ್ಡು ದೊಡ್ಡದಿದೆ ಪ್ರಾಕ್ಟೀಸ್ ಮಾಡೋದೆ, ಅವಳಿಗೆ ಅದು ಇಷ್ಟ ಆಗಲ್ಲ. ಸೊ ಇದೊಂದು ಪುಟಾಣಿ ತೊಗೊಂಡ್ವಿ, ಇದರಲ್ಲೇ ಪ್ರಾಕ್ಟೀಸ್ ಮಾಡ್ತೀನಿ ನಾನು ಅಂತ ಅವಳಿಗೆ ಇಷ್ಟ. ಹಾಗಾಗಿ ಅದರಲ್ಲೇ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದೆ. ಸೊ ಇನ್ನು ರಿವಿಸನ್ ಎಲ್ಲ ಕೊಟ್ಟು ನಾವು ಸಹ ಮಲ್ಕೊಂಡಿದ್ದು. ಸೊ ಈ vlog ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರಿಗೆಲ್ಲ ಈ ಒಂದು vlog ಇಷ್ಟ ಆಯಿತೋ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Bye, thank you for watching.